ಆಮೇಲೆ ಬಂದು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಮತ್ತು ಬೆಳಗ್ಗೆಯಿಂದನೇ ಲಾಕ್ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು ನಾಲ್ಕೂವರೆ ಆಗಿದೆ. ಇವತ್ತು ಹೆಣ್ಣಿನ ಮನೆಯವರು ಕೂಡ ಇಲ್ಲಿಗೆ ಬರ್ತಾಯಿದ್ದಾರೆ. ಹಾಗಾಗಿ ಸ್ವಲ್ಪ ಎಲ್ಲ ಬೇಗನೆ ಕೆಲಸ ಮಾಡೋಣ ಅಂದ್ಬಿಟ್ಟು ಈಗ ಫಸ್ಟು ಆ ಮನೆ ಹತ್ರ ಹೋಗೋಣ ಅಂದ್ಬಿಟ್ಟು ಈಗ ಎದ್ದು ಫಸ್ಟ್ ಆ ಮನೆ ಹತ್ರ ಹೋಗ್ತಾಯಿದ್ದೀವಿ. ಫಸ್ಟಲ್ಲೆಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಂದು ಆಮೇಲೆ ಮನೆಯಲ್ಲೂ ಕೂಡ ಕ್ಲೀನ್ ಮಾಡಬೇಕಾಗಿತ್ತು. ಹಾಗಾಗಿ ಫಸ್ಟು ಆ ಮನೆ ಹತ್ರ ಎಲ್ಲ ಕ್ಲೀನ್ ಮಾಡಿ ಬಂದ್ಬಿಡೋಣ ಅಂದ್ಬಿಟ್ಟು ಹಾಲು ಕರಿಯೋ ಟೈಮ್ ಕೂಡ ಆಗಿತ್ತಲ್ವ, ಹಾಗಾಗಿ ನಾನು ಅಮ್ಮ ಅಮ್ಮನೂ ಕೂಡ ಸ್ವಲ್ಪ ಹುಷಾರಿಲ್ಲ ಅಂದ್ಬಿಟ್ಟು ಮನೇಲೇ ಇದ್ದರು. ಹಾಗಾಗಿ ನಾನು ನಮ್ಮ ಮನೆಯವರು ಇಬ್ಬರೇ ಹೋಗಿ ಎಲ್ಲ ಕ್ಲೀನ್ ಮಾಡಿ ಹಸುಗಳನ್ನೆಲ್ಲ ಆಚೆಗೆಲ್ಲ ಕಟ್ಟಾಕಿ ಹಾಲುಗಳು ಕೂಡ ಕಮ್ಮಿನೇ ಕರಿಯೋದು, ಹಾಗಾಗಿ ಸ್ವಲ್ಪ ಲೇಟಾಗಿ ಹೋಗ್ತೀವಿ ಈಗ. ಹಾಗಾಗಿ ಫಸ್ಟೆಲ್ಲ ಹಸ ಎಲ್ಲ ಆಚೆ ಕಟ್ಟಾಕಿ ಅದಕ್ಕೆಲ್ಲ ನೀರು ಕುಡ್ಸೋದಕ್ಕೆ ಅಂದ್ಬಿಟ್ಟು ಈಗ ನಾನು ನೀಟಾಗೆಲ್ಲ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಅವರು ಕೂಡ ಎಲ್ಲ ಕಸ ಎಲ್ಲ ಎತ್ತಾಕ್ತಾಯಿದ್ರು ನಮ್ಮ ಮನೆಯವರು ಕೂಡ. ಒಂದು ಕಡೆಯಿಂದ ನೀಟಾಗಿ ಕಸ ಎಲ್ಲ ಗುಡಿಸ್ಕೊಂಡ್ರೆ ಸರಿ ಹೋಗುತ್ತೆ. ಬರೀ ಎರಡು ಹಸಿನಲ್ಲಿ ಹಾಲು ಕರಿಬೇಕಾಗಿರೋದು, ಹಾಗಾಗಿ ಲೇಟಾದರೂ ಪರವಾಗಿಲ್ಲ ಹಾಲು ಕರ್ಕೊಬೋದು ಅಂದ್ಬಿಟ್ಟು ಒಂದೇ ಸಲ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಫಸ್ಟೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈಗ ಮೂರು ಕಡೆಯೂ ಕಟ್ಟಾಕೋದ್ರಿಂದ ಎಲ್ಲ ಕಡೆಯೂ ನೀಟಾಗೆಲ್ಲ ಕಸ ಎಲ್ಲ ಗುಡಿಸಿ ಹಾಗೆ ಕ್ಲೀನ್ ಮಾಡಬೇಕು. ಈಗ ಅವರೊಂದು ಕಡೆ ಮಾಡ್ತಾಯಿದ್ರೆ ನಾನು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ಕೊಂಡು ಅವರು ಕೂಡ ಮಾಡ್ತಾಯಿದ್ರು ಒಂದು ಕಡೆ, ನಾನು ಕೂಡ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಫಸ್ಟ್ ಆ ಕಡೆ ಎಲ್ಲ ಕ್ಲೀನ್ ಆಗೈತೆ ಈಗ. ಈಗ ಮತ್ತೆ ಈ ಕಡೆಯೂ ಕೂಡ ಎಲ್ಲ ಕಸ ಏನೂ ಎತ್ತಾಕಿರಲಿಲ್ಲ, ಹಾಗಾಗಿ ಕಸ ಎಲ್ಲ ಎತ್ತಾಕ್ಬಿಟ್ಟು ಈಗ ಫಸ್ಟು ಈ ಕಡೆಯಿಂದನೂ ಸಹ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಅವರು ಕೂಡ ಹಸುಗಳನ್ನೆಲ್ಲ ಆಚೆ ಎಲ್ಲ ಕಟ್ಟಾಕಿ ಹಾಗೆ ಹಸುಗಳಿಗೂ ಕೂಡ ನೀರು ಮಡಗ್ತಾಯಿದ್ರು. ಒಂದು ಕಡೆಯಿಂದ ಗುಡಿಸ್ಕೊಂಬರೋಷ್ಟೊತ್ತಿಗೆ ತುಂಬಾ ನೀಟಾಗಿ ಆಗುತ್ತೆ. ಹಾಗಾಗಿ ಒಂದು ಕಡೆಯಿಂದ ನೀಟಾಗಿ ಗುಡಿಸ್ಕೊಂಬಂದರೂ ಕೂಡ ನೀಟಾಗಿ ಕಾಣಿಸುತ್ತೆ, ತೊಳೆಯೋದಕ್ಕೂ ಈಸಿ ಆಗುತ್ತೆ ಅಂದ್ಬಿಟ್ಟು ಫಸ್ಟಿಗ ಈ ಕಡೆ ಎಲ್ಲ ಮ್ಯಾಟ್ ಹತ್ರ ಎಲ್ಲ ಗುಡಿಸ್ಕೊಂಡಿದ್ದೆ. ಹಾಗಾಗಿ ಈ ಕಡೆ ಗುಡಿಸಿರ್ಲಿಲ್ಲ, ಹೀಗಾಗಿ ಈ ಕಡೆಯೂ ಕೂಡ ಗುಡಿಸ್ಕೊತಾ ಇದ್ದೀನಿ.
ಹಾಗಾಗಿ ಎಲ್ಲ ಮತ್ತೆಲ್ಲ ಗುಡಿಸ್ಬಿಟ್ಟಾದ್ಮೇಲೆ ಮತ್ತೆ ಈಗೆಲ್ಲ ನೀಟಾಗಿ ತೊಳೆದು ಬಿಡೋಣ. ಹಾಗೆ ಹುಡುಗಿ ಮನೆಯವರು ಕೂಡ ಬರ್ತಾರೆ ಹಾಗಾಗಿ ಅಂದ್ಬಿಟ್ಟು ಫಸ್ಟ್ ಇಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋದರೆ ಆ ಮನೆ ಕೂಡ ಕ್ಲೀನ್ ಮಾಡಬೇಕು. ಕಸ ಏನೋ ಗುಡಿಸಿರ್ಲಿಲ್ಲ, ಹಾಗೆ ಮನೆಯೂ ಕೂಡ ಕ್ಲೀನ್ ಮಾಡಿರಲಿಲ್ಲ ಸರಿಯಾಗಿ. ಕ್ಲಾಸ್ಗೆ ಹೋಗ್ತಾ ಇರೋದ್ರಿಂದ ಕೆಲಸಗಳು ಕೂಡ ಎಲ್ಲ ಪೆಂಡಿಂಗ್ ಎಲ್ಲ ಇದೆ. ಹಾಗೆ ಬಟ್ಟೆಗಳು ಸ್ಟಿಚ್ ಮಾಡೋವು ಕೂಡ ಹಾಗೆ ಎಲ್ಲ ಪೆಂಡಿಂಗ್ ಎಲ್ಲ ಐತೆ. ಫಸ್ಟು ಕ್ಲಾಸೆಲ್ಲ ಮುಗಿಸ್ಕೊಂಡು ಆಮೇಲೆ ಒಂದೇ ಸಲ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಬಿಟ್ಟಿದ್ದೆ. ಹಾಗಾಗಿ ಇವತ್ತು ಫಂಕ್ಷನ್ ಇರೋದ್ರಿಂದ ಜನಗಳು ಕೂಡ ಬರ್ತಾರೆ, ರಿಲೇಟಿವ್ಸು ಅಂದ್ಬಿಟ್ಟು ಫಸ್ಟು ಮನೆಯನ್ನು ಸ್ವಲ್ಪನಾದರೂ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ. ಹಾಗೆ ಹಸ್ಗಳಿಗೂ ಕೂಡ ಎಲ್ಲ ಪೀಡ್ಸು ತಿಂಡಿ ಎಲ್ಲ ಹಾಕ್ಕೊತಾಯಿದ್ರು ಅವರು ಕೂಡ ನಮ್ಮ ಮನೆಯವರು. ನಾನು ಕೂಡ ಈಗ ಎಲ್ಲ ನೀಟಾಗಿ ತೊಳಿತಾ ಇದ್ದೀನಿ. ಈಗ ಹಸ್ಗಳಿಗೂ ಕೂಡ ನೀರೆಲ್ಲ ಕುಡಿಸ್ತಾ ಇದ್ದೀವಿ. ಮಿಕ್ಕಿರೋ ಹಸ್ಗಳಿಗೆಲ್ಲ ಈಗ ಹಾಲು ಕರಿಯೋ ಹಸ್ಗಳಿಗೆ ಮಾತ್ರ ನೀರು ಕುಡಿಸ್ತಾ ಇದ್ದೀವಿ. ಮಿಕ್ಕಿರೋ ಹಸ್ಗಳಿಗೆಲ್ಲ ಮಧ್ಯಾಹ್ನ ಮೇಲೆ ಕೂರಿಸ್ ಕೂಡಿಸ್ತೀವಿ. ಹಾಗೆ ಮತ್ತು ಹಾಲು ಕರಿಯೋದು ಕೂಡ ತುಂಬ ದಿನದಿಂದ ವೀಡಿಯೋ ಮಾಡಿ ಮಾಡಿ ಅಂತ ತುಂಬ ಮೆಸೇಜ್ಗಳು ಕೂಡ ಹಾಕ್ತಾಯಿದ್ರಿ. ಹಾಗಾಗಿ ಇವತ್ತು ಹಾಲು ಕರಿಯೋದು ಕೂಡ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಅಂದರೆ ಈಗ ಹಾಲು ಕರಿಯೋದು ಕೂಡ ಹಾಲೆಲ್ಲ ಕಮ್ಮಿ ಆಗಿದೆ, ಹಸುಗಳು ಕೂಡ ಎಲ್ಲ ಫಲ ಆಗಿದ್ದಾವೆ. ಹಾಗಾಗಿ ಹಾಲು ಕೂಡ ಕಮ್ಮಿ ಆಗಿದೆ. ಎಲ್ಲ ಹಸುಗಳಲ್ಲೂ ಕೂಡ ಹಾಲೆಲ್ಲ ನಿಲ್ಲಿಸಿದ್ದೀವಿ, ಹಾಲು ಕರೀತಾ ಇಲ್ಲ. ಬಟ್ ಈಗ ಕರು ಹಾಕಿರೋ ಹಸುಗಳಲ್ಲಿ ಮಾತ್ರ ಹಾಲು ಕರೀತಾ ಇರೋದು. ಹಾಗಾಗಿ ಎರಡು ಹಸಿನಲ್ಲಿ ಮಾತ್ರ ಹಾಲು ಕರಿಯೋದು. ಹಾಗಾಗಿ ನಮ್ಮ ಮನೆಯವರು ಅಮ್ಮ ಇಬ್ಬರೇ ಕೂಡ ಹಾಲು ಕರ್ಕೊತಾರೆ. ನಾನು ಕೂಡ ಕ್ಲಾಸ್ಗೆ ಹೋಗೋದ್ರಿಂದ ಮನೇಲೂ ಕೂಡ ಟಿಫನೆಲ್ಲ ಮಾಡಿಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಹೋಗೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಕೂಡ ಈಗ ಒಂದು ಸ್ವಲ್ಪ ದಿನದಿಂದ ಬರೋದಕ್ಕೆ ಆಗ್ತಾಯಿರಲಿಲ್ಲ ಈ ಮನೆ ಹತ್ರ. ಹಾಗಾಗಿ ವೀಡಿಯೋ ಮಾಡೋದಕ್ಕೂ ಕೂಡ ಆಗ್ತಿರಲಿಲ್ಲ. ನಾನು ಕೂಡ ಕ್ಲಾಸೆಲ್ಲ ಮುಗಿದ್ಮೇಲೆ ಡೈಲಿ ಕೂಡ ಲಾಗ್ ಮಾಡ್ತೀನಿ. ಹಾಗಾಗಿ ಲಾಗು ಕೂಡ ಮಾಡೋದಕ್ಕಾಗ್ತಿರ್ಲಿಲ್ಲ. ಈಗ ಆ ಕಡೆಯಿಂದೆಲ್ಲ ತೊಳ್ಕೊಂಬಂದು ಈ ಕಡೆಯೂ ಕೂಡ ತೊಳ್ಕೊತಾ ಇದ್ದೀನಿ. ಈಗ ಹಸುಗಳು ಕೂಡ ನೀರು ಕುಡಿತಾನೆ ಇದ್ದವು ಇನ್ನೂ ಕೂಡ. ಹಾಗಾಗಿ ನಿಧಾನಕ್ಕೆ ತೊಳಿತಾ ಇದ್ದು. ಈಗ ಎಲ್ಲ ಹಸುಗಳು ಕೂಡ ಆಚೆ ಕಟ್ಟಾಕಿದ್ದೀವಿ. ಈಗ ಆಲ್ಮೋಸ್ಟ್ ಕ್ಲಾಸು ಕೂಡ ಮುಗಿಯೋದಕ್ಕೆ ಬಂದಿದೆ. ಹಾಗಾಗಿ ಮುಗಿದ ಮೇಲೆ ನಾನು ಪ್ರತಿದಿನವೂ ವೀಡಿಯೋ ಲಾಗ್ ಮಾಡ್ತೀನಿ ನಾನು.
ಈಗ ಎಲ್ಲ ಕ್ಲೀನೆಲ್ಲ ಆದಮೇಲೆ ನಾನು ಒಂದು ಹಸಿನಲ್ಲಿ ಹಾಲು ಕರ್ಕೊಳ್ಳೋಣ, ಅವರು ಒಂದು ಹಸಿನಲ್ಲಿ ಹಾಲು ಕೊತ್ ಕರ್ಕೋತಾರೆ ಅಂದ್ಬಿಟ್ಟು ಹಾಲು ಕರಿಯೋಣ ಅಂದ್ಬಿಟ್ಟು ಇದು ಮಾಡ್ಕೊಂಡಿದ್ದೀವಿ. ಈಗ ಎರಡೇ ಹಸುನಲ್ಲಿ ಹಾಲು ಕರಿಯೋದ್ರಿಂದ ಒಂದು ಹಸಿನಲ್ಲಿ ಅವ್ರು ಕರ್ಕೊತಾರೆ, ಈಗ ಇನ್ನೊಂದು ಹಸಿನಲ್ಲಿ ಕೂಡ ನಾನೇ ಕರ್ಕೊತಾ ಇದ್ದೀನಿ. ಇದರಲ್ಲೂ ಕೂಡ ಸ್ವಲ್ಪ ಹಾಲೆಲ್ಲ ಕಮ್ಮಿ ಆಗಿದೆ, ಇದೂ ಕೂಡ ಫಲ ಆಗಿದೆ, ಹಾಗಾಗಿ ಕಮ್ಮಿನೇ ಆಗಿದೆ ಹಾಲು ಇದನ್ನು ಕೂಡ. ಹಾಗಾಗಿ ನಾನೇ ಕರ್ಕೊತಾ ಇದ್ದೀನಿ. ಅದು ಇನ್ನೊಂದು ಹಸಿನಲ್ಲೂ ಕೂಡ ಅವರು ಈಗ ಕರು ಹಾಕಿರೋದ್ರಿಂದ ಅದನ್ನು ನಾನೇ ಕರಿತೀನಿ ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಬಾವು ಬೇರೆ ಆಗಿತ್ತು, ಹಾಗಾಗಿ ಹಾಗಾಗಿ ಅದನ್ನು ಅವರೇ ಕರ್ಕೊತಾ ಇದ್ದಾರೆ. ಹಾಗೆ ಹಾಲೆಲ್ಲ ಕರೆದಾದ್ಮೇಲೆ ಮನೇಲೂ ಕೂಡ ಸ್ವಲ್ಪ ಎಲ್ಲ ಕ್ಲೀನ್ ಮಾಡೋದಿತ್ತು ಅಂತ ಹೇಳಿದ್ನಲ್ವ, ಅದನ್ನೆಲ್ಲ ಮೊದಲೇ ಕ್ಲೀನ್ ಮಾಡ್ಕೊತಿದ್ದೆ. ಅದನ್ನೆಲ್ಲ ಏನು ವೀಡಿಯೋ ಮಾಡೋದಕ್ಕೆ ಹೋಗಿರಲಿಲ್ಲ. ಹಾಗಾಗಿ ತುಂಬ ದಿನದಿಂದ ವೀಡಿಯೋ ಮಾಡಿ ಹಾಲು ಕರಿಯೋದನ್ನು ಅಂತ ತುಂಬ ಕೇಳ್ತಾಯಿದ್ರು. ಹಾಗಾಗಿ ಇವತ್ತು ಹಾಲು ಕರಿಯೋದನ್ನು ಕೂಡ ವೀಡಿಯೋ ಮಾಡಿದ್ದೀನಿ ನಾನು. ಹಾಗೆ ನಾನು ಕೂಡ ಹಸಿನಲ್ಲಿ ಹಾಲು ಕರೀತಾಯಿದ್ದೀನಿ. ಹಾಗಾಗಿ ಹಾಲೆಲ್ಲ ಕರೆದ್ಮೇಲೆ ಅವರು ಕೂಡ ಡೈರಿಗೆ ತೊಗೊಂಡೋದ್ರು. ನಾನು ಕೂಡ ಮನೆಗೆ ಹೋಗ್ತಾಯಿದ್ದೀನಿ. ಮನೆಗೆ ಹೋಗಿ ಸ್ವಲ್ಪ ಕೆಲಸ ಎಲ್ಲ ಇದೆ, ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಮತ್ತು ಎಲ್ಲ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಮನೆಗೆ ಹೋಗಿ welcome ಎಲ್ಲ ಕೆಲಸ ಮುಗಿಸಿ ಈಗ ನಾನು ಕೂಡ ರೆಡಿಯಾಗಿದ್ದೀನಿ. ಈಗ ಮನೆ ಹತ್ರ ಹೋಗಬೇಕು, ನಮ್ಮ ಅತ್ತೆ ಮನೆ ಹತ್ರ. ಹುಡುಗಿ ಮನೆಯವರು ಕೂಡ ಬರ್ತಾರೆ. ಟಿಫನು ಕೂಡ ಅಲ್ಲೇ ಮಾಡ್ತೀನಿ ಅಂತ ಹೇಳಿದರು. ಅಡುಗೆ ಭಟ್ರು ಕೂಡ ಬಂದಿದ್ದಾರೆ. ನೈಟು ಕೂಡ ಒಬ್ಬಟ್ಟು ಮಾಡೋದಕ್ಕೆ ಹೋಗಿದ್ದು, ಬಟ್ ಅದನ್ನೆಲ್ಲ ವೀಡಿಯೋ ಮಾಡಿರಲಿಲ್ಲ ನಾನು. ಹಾಗಾಗಿ ನಾನು ಕೂಡ ಮನೆಯೆಲ್ಲ ಕೆಲಸ ಮುಗಿಸಿ ಹಾಗೆ ಪೂಜೆ ಎಲ್ಲ ಮುಗಿಸಿ ಈಗ ಆ ಮನೆ ಹತ್ರ ಕೂಡ ಹೋಗ್ತಾಯಿದ್ದೀನಿ. ಹಾಗೆ ಈಗ ನಮ್ಮ ಅತ್ತೆ ಮನೆ ಹತ್ರನೂ ಹೋದು, ಹಾಗೆ ರಿಲೇಟಿವ್ಸು ಕೂಡ ಎಲ್ಲರೂ ಸ್ವಲ್ಪ ಜನ ಬಂದಿದ್ದರು. ಅವರು ಕೂಡ ಎಲ್ಲರೂ ಕೂಡ ಮಾ ಕುತ್ಕೊಂಡು ಮಾತಾಡಿಕೊಂಡು ಹಾಗೆ ಅಡುಗೆ ಭಟ್ರು ಕೂಡ ಅಡುಗೆ ಮಾಡ್ತಿದ್ದಾರೆ. ಈಗೆಲ್ಲ ಆಲ್ಮೋಸ್ಟ್ ಅಡುಗೆನೂ ಕೂಡ ರೆಡಿ ಆಗಿದೆ. ಲಾಸ್ಟಲ್ಲಿ ಅವರು ಬಜ್ಜಿ ಕೂಡ ಹಾಕ್ತಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದರು ಅಡುಗೆನೂ ಕೂಡ. ಹಾಗೆ ಅಷ್ಟರಲ್ಲಿ ಅವರು ಕೂಡ ಹುಡುಗಿ ಮನೆಯವರು ಕೂಡ ಬಂದರು. ಅವರು ಊಟಕ್ಕೇನು ಬಂದಿರಲಿಲ್ಲ ಹೋದ ಸಲ ಎಲ್ಲ ಬಂದಿದ್ದಾಗ, ಹಾಗಾಗಿ ಸಲ ಸ್ವಲ್ಪ ಜಾಸ್ತಿ ಜನನೇ ಕೂಡ ಬಂದಿದ್ದರು. ಹಾಗೆ ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಎಲ್ಲ ಮಾತಾಡ್ತಾಯಿದ್ರು ಸ್ವಲ್ಪ ಎಲ್ಲರೂ. ಅವ್ರಿಗೂ ಸ್ವಲ್ಪ ಕಾಫಿ ಟೀ ಎಲ್ಲ ಕೊಟ್ಟು ಅವ್ರಿಗೂ ಕೂಡ.
ಎಲ್ಲ ರಿಲೇಟಿವ್ಸು ಕೂಡ ಬಂದಿದ್ದರು. ಹಾಗೆ ಅವರೆಲ್ಲ ಸ್ವಲ್ಪ ಜನ ಊಟಕ್ಕೂ ಕೂಡ ಹೋಗ್ತಿದ್ರು. ಅವರು ಕೂಡ ಎಲ್ಲ ಊಟ ಮಾಡಿಕೊಂಡು ಮತ್ತು ಮಧ್ಯಾಹ್ನ ಊಟದ ಟೈಮೇ ಆಗಿತ್ತು ಅವ್ರು ಬರೋಷ್ಟೊತ್ತಿಗೆ. ಅವರು ಸ್ವಲ್ಪ ದೂರನೇ ಇರೋದ್ರಿಂದ ಸ್ವಲ್ಪ ಲೇಟಾಗೆ ಬಂದರು. ಹಾಗಾಗಿ ಸ್ವಲ್ಪ ಹೊತ್ತು ಕಾಫಿ ಎಲ್ಲ ಕುಡ್ದು ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿಕೊಂಡು ಆಮೇಲೆ ಊಟಕ್ಕೆ ಹೋಗ್ತಾರೆ ಅಂದ್ಬಿಟ್ಟು ಊಟಕ್ಕೆ ಹೋಗಿದ್ರು ಸ್ವಲ್ಪ ಜನ. ಮಿಕ್ಕಿರೋರೆಲ್ಲ ಮನೇಲೇ ಕೂತು ಮಾತಾಡ್ತಾಯಿದ್ರು. ಅದು ಊಟದ್ದು ಕೂಡ ಕ್ಲಿಪ್ಪಿಂಗ್ ಮಿಕ್ಸ್ ಆಗಿದೆ. ಹಾಗೆ ಅವರು ಕೂಡ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಈಗ ಮತ್ತೆ ಅವರು ಕೂಡ ಹೊರಟರು ಅವರು ಊರಿಗೆ. ಹಾಗಾಗಿ ನಾವು ಕೂಡ ಎಲ್ಲರೂ ಕೂಡ ಊಟ ಮಾಡೋಣ ಅಂದ್ಬಿಟ್ಟು ನಾವು ಕೂಡ ಊಟಕ್ಕೆ ಬಂದು. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನಾವು ಕೂಡ ಒಬ್ಬಟ್ಟು ಊಟ ಮಾಡಿಸಿದ್ದು. ಹಾಗೆ ನಾನು ನನ್ನ ಫ್ರೆಂಡ್ ಇಬ್ಬರು ಕೂಡ ಜೊತೆಲೇ ಕೂತ್ಕೊಂಡು ಮಾತಾಡ್ಕೊಂಡು ಊಟ ಮಾಡ್ತಿದ್ದು. ತುಂಬಾ ಚೆನ್ನಾಗಿ ಅಡುಗೆ ಮಾಡಿದರು. ಹಾಗೆ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಈಗ ಮತ್ತೆ ನನ್ನ ಫ್ರೆಂಡು ಕೂಡ ಮನೆಗೆ ಬರ್ತೀನಿ ಅಂದ್ಬಿಟ್ಟು ಒಂದು ಅವಳು ಕೂಡ ಮನೆಗೆ ಕರ್ಕೊಬಂದೆ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thanks for watching.